ಬಾಳೆಲ್ಲ ಹಸಿರಾದಂತೆ. ಹಾಂ, ಎಸ್, ಎಲ್ಲಾನು ಮುರಿದು ತಗೊಳ್ಳೋ ಅವಶ್ಯಕತೆ ಇಲ್ಲ, ಆಲ್ಮೋಸ್ಟ್ ಮೆತ್ತಗಿರ್ತಾವೆಲ್ಲ ಅನ್ಸುತ್ತೆ. Guys, welcome back to Mr and Mrs YouTube channel. ಇಲ್ಲಿ ನೋಡ್ರಿ ಯಾವ ಥರ ಮೇಡಮ್. ಅಲ್ಲಿ ಊರಾಗಿದ್ದ ಹಾಕೊಂಡಿಲ್ಲ, ಒಂದಿನ ಹಾಕೊಳ್ಳಿಲ್ಲ ಅಂದ್ರೆ ಎಲ್ಲರೂ ಇರ್ತಾರೆ ಅಂತೇಳಿ.
ಅಲ್ಲಿ ಹಾಕೊಳಂಗಾಗಿ.
ಅಲ್ಲಿ ಹಾಕೊಳ್ಳೋಂಗಾಗಲ್ಲ.
ಬೈಕ್ ಸ್ವಚ್ಛ ವರ್ಷ ಇಲ್ಲ.
ಹ್ಞೂ, ಓಕೆ, ಈಗ ಸಂತಿ ಮಾಡ್ಕೊಂಬರ್ಬೇಕು. ಎಲ್ಲ ಖಾಲಿ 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 ಅಂದ್ರೆ. ಏ, ಇಲ್ಲೇ ಬಂದು, ಏ ಸುಂತ, ತರಕಾರಿ ಇಲ್ಲೇ ಬಂದ ನೋಡು. ಈಗ ನೋಡು,
ಬೆಳ್ಳುಳ್ಳಿ.
ಬೆಳ್ಳುಳ್ಳಿ ಖಾಲಿ ಆಗ್ಯಾವ ನಾವು.
ಬೆಳ್ಳುಳ್ಳಿ, ಮೆಣಸಿನ್ಕಾಯಿ.
ಅಯ್ಯೋ, ಹೆಂಗೆ ಮಾಡಿ ಹೇಳು?
ಬದ್ನೆಕಾಯಿ ಎಲ್ಲ ಬೇಕು. ಮತ್ತು ಪಾಲಕ್.
ಅಲ್ಲಿ ಹೋಗಿ ತೊಗೊಂಬಿಡ್ಲೆ? ಉಳ್ಳಾಗಡ್ಡಿಯಲ್ಲಿ ಒಂದು ರೇಟಿಗೆ ಸಿಗ್ತವೆ ಉಳ್ಳಾಗಡ್ಡಿ. ಇರ್ಬಿಟ್ಟು ಹೋಗ್ತಾರ.
ಉಪ್ಪಿನಕಾಯಿ, ಪಾಲಕ್ ಕಣ್ಣು ಪಾಲಕ್.
ಪಾಲಕ್ ಪನ್ನೀರ?
ಪಾಲಕ್.
ಪಾಲಕ್ ಕಂಡು ಅಂದ್ರೆ ಪಾಲಕ್ ತೊಂಬ. ಗಾಡಿ ಎಲ್ಲ ಕ್ಲೀನ್ ಮಾಡಿ ಮಸ್ತ್ ಇಟ್ಟು ನೋಡ್ರಿ ಹೊಳ್ಳಿ. ರೊಕ್ಕ ಖರ್ಚು ಮಾಡೋಕೆ ಎಲ್ಲದಕ್ಕೂ UPI ಮಾಡ್ಬಾರ್ದು, ಯಾಕಂದ್ರೆ ವಸ್ತು ಕಿಮ್ಮತ್ತು ಗೊತ್ತಾಗಲ್ಲ. ಕೈಯಾರೆ ತೆಗೆದು ಕೊಡ್ತೀವಲ್ಲ, ಖರ್ಚು ಅದು ಅಂತೇಳಿ ಸ್ವಲ್ಪ ಫೀಲ್ ಬರ್ತೈತಿ. ಲಿಸ್ಟ್ ನೋಡ್ರಿ, ಇದು ಮಾಡಿಕೊಟ್ಟಿದ್ದು ತರಕಾರಿ ಇದು ಇಷ್ಟ. ಇನ್ನು ಟಮಾಟಿ ಗಿಮಾಟಿ ತೊಗೊಳೋದು, ಜವಾರಿ ತೊಗೊಳೋದು ಬೇಡ. ಮೆಣಸಿನ್ಕಾಯಿ, ಬೆಂಡೆಕಾಯಿ ತೊಗೋಬೇಕು. ಎಲ್ಲೆಲ್ಲ ಅದಾವು ಏನೇನು? ಬೆಂಡೆಕಾಯಿ ಸಿಕ್ತು. ಎಲ್ಲಾನು ಮುರಿದು ತಗೊಳ್ಳೋ ಅವಶ್ಯಕತೆ ಇಲ್ಲ, ಆಲ್ಮೋಸ್ಟ್ ಮೆತ್ತಗಿರ್ತಾವೆಲ್ಲ ಅನ್ಸುತ್ತೆ. ಓಕೆ, ನೋಡ್ರಿ, ತೋರಿಸಿದ್ನಲ್ಲ, ಈ ತೊಗರಿ ಎಷ್ಟು ದಪ್ಪ ಅದ ನೋಡಿ. ನಂಬಲ್ಲಿ ಫುಲ್ ಸಣ್ಣ ಇರ್ತವೆ, ಇದ್ರ ನಾಲ್ಕಕ್ಕೂ. ಒಂದು ಎರಡು ಸೌತೆಕಾಯಿ ತೊಗೊಂಡು ಕೋಲ್ಡ್ ಆಗತ್ತೆ ಬಾಡಿ. ಆಲ್ಮೋಸ್ಟ್ ಎಲ್ಲ ತೊಗೊಂಡಿನಿ ಈಗ. ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಎರಡೇ ಬಾಕಿ, ಎಲ್ಲ ತೊಗೊಂತೀನಿ. ತೊಗೊಂಬಲ್ಲಿ ಬಾಳೆಹಣ್ಣು ಕೊಡಲ್ಲಿ. ಎಲ್ಲ ತೊಗೊಂಡು ಇಟ್ಕೊಂಡು ನೀನು ತಿನ್ನಲ್ಲ, ನಾನು ತಿನ್ನಕ್ಕೆ ಬಿಡಪ್ಪ. ಏನಿಲ್ಲ. ಎಸ್, ನಮ್ಮ ಸಂತಿ ಎಲ್ಲ ಆಯಿತು, ಎಲ್ಲ ತಂದ್ಬಿಟ್ಟಿನಿ. ಹಣ್ಣು ತಿನ್ನ, ಹಣ್ಣು ಮೊದಲು. ಪ್ರತಿ ಸಲ ನಾನು ಸಂತಿ ಮಾಡ್ಕೊಂಬರಾಕೋದ ಒಂದ್ರ ಒಂದು ಮರ್ತಿರ್ತೀನಿ, ಈ ಸಲ ನಾನು ಮರ್ತೀನಿ. ಈ ಉಪ್ಪಿನಕಾಯಿ, ಉಪ್ಪಿನಕಾಯಿ ಅದು ಬೇರೆ ಅಂಗಡಿ, ತರಕಾರಿ ಅಂಗಡಿಯಾಗ ಇದ್ದಿದ್ದಿಲ್ಲ ಉಪ್ಪಿನಕಾಯಿ. ಅದಕ್ಕೆ ತರಕಾರಿ ಹಣ್ಣು ಏನೇನು ತೊಗೊಂಬಂದೆ, ಮತ್ತು ಅದಕ್ಕೆ ಸಪ್ರೇಟ್ ಹೋಗುವಂತೇಳಿ. ನೆಕ್ಸ್ಟ್ ಹೊಕ್ಕಿನ ತರ್ತೀನಿ, ನೆಕ್ಸ್ಟ್ ಹೊಕ್ಕಿನ ತರ್ತೀನಿ.
ಹಾಯ್ ಎವ್ರಿವನ್, ನನ್ನ ಸ್ಕಿನ್ ಮೊದಲಿಗಿಂತ ಬೆಟರ್ ಆಗೈತೆ ಅಂತ ಎಲ್ಲರೂ ಕಮೆಂಟ್ ಮಾಡಿದ್ರಿ. ಈಗಿರೋ ಬಿಸಿ ಶೆಡ್ಯೂಲ್ ಒಳಗೆ ಸ್ಕಿನ್ ಕೇರ್ ಮಾಡ್ಕೋಬೇಕಂದ್ರೆ ಅದಕ್ಕಂದ್ರೆ ಸಪ್ರೇಟ್ ಟೈಮೇ ಇಡ್ಬೇಕಾಗತ್ತ. ಆದ್ರೆ ನಮ್ಮ ಕಡೆ ಅಂತೂ ಅಷ್ಟು ಟೈಮ್ ಇರಂಗಿಲ್ಲ. ಡಾಕ್ಟರ್ ಹತ್ರ ಹೋಗಿ ಕನ್ಸರ್ನ್ ತಗೋಬೇಕಂದ್ರೆ ಅದಕ್ಕೂ ಭಾಳ ಟೈಮ್ ಹೋಗುತ್ತೆ.
ಅಪಾಯಿಂಟ್ಮೆಂಟ್ ತಗೊಂಡು ಚೆಕ್ ಮಾಡಿಸಿ ಎಲ್ಲ ಟೈಮ್ ಅಲ್ಲೇ ವೇಸ್ಟ್ ಆಗ್ಬಿಡುತ್ತೆ. ಇದು ಯಾವ್ದು ಬೇಡ ಅಂತಂದು ಮನ್ಯಾಗ ಕುಂತ ಡರ್ಮಟಾಲಜಿಸ್ಟ್ ಸಲಹೆನ ಪಡ್ಕೋಬಹುದು. ಅದು ಹೆಂಗಂದ್ರೆ CureSkin app ನ ಡೌನ್ಲೋಡ್ ಮಾಡ್ಕೊಳ್ಳೋದ್ರ ಮುಖಾಂತರ. ಈ ಆಪ್ ಅಲ್ಲಿ ಜಸ್ಟ್ ನಮ್ದೊಂದು ಫೋಟೋ ತೆಗೆದು ಅಪ್ಲೋಡ್ ಮಾಡಿದ್ರೆ ಸಾಕು, ನಮ್ ಸ್ಕಿನ್ ಅನಲೈಸ್ ಮಾಡಿ ಏನೆಲ್ಲ ಪ್ರಾಬ್ಲಮ್ ಅದಾವ ಅಂತಂದು ಡರ್ಮಟಾಲಜಿಸ್ಟ್ ಚೆಕ್ ಮಾಡ್ತಾರೆ. ಅಲ್ಲಿ ನಮ್ ಸ್ಕಿನ್ ನೋಡ್ಕೊಂಡು ಪ್ರಾಡಕ್ಟ್ಸ್ ನ ರೆಡಿ ಮಾಡಿ ಈ ತರ ಕಿಟ್ ಮಾಡಿ ಮನೆಗೆ ಕಳಿಸ್ಕೊಡ್ತಾರೆ. ಇನ್ನೊಂದೇನಂದ್ರೆ ಇಷ್ಟೆಲ್ಲ ಪ್ರಾಡಕ್ಟ್ ನಮಗ ಬಜೆಟ್ ಫ್ರೆಂಡ್ಲಿ ಒಳಗೆ ಅವೈಲೇಬಲ್ ಐತಿ. ಪ್ರಾಡಕ್ಟ್ ಅಷ್ಟೇ ಅಲ್ಲ, doctor consultation fees and delivery charges ಕೂಡ ಇದ್ರೊಳಗೆ ಇನ್ಕ್ಲೂಡ್ ಆಗಿರುತ್ತೆ. ಅಷ್ಟೇ ಅಲ್ಲ, ಸ್ಕಿನ್ ಕವರ್ ಆಗೈತಿಲ್ಲ ಅಂತ ಅವಾಗ ಅವಾಗ ಅಪ್ಡೇಟ್ಸ್ ಕೇಳ್ತಿರ್ತಾರೆ. ಇದನ್ನ ಯೂಸ್ ಮಾಡೋದು ತುಂಬಾನೇ ಈಸಿ. ಇದನ್ನ ಮುಂಜಾನೆ ಸಂಜೆಗೆ ಎರಡು ಹೊತ್ತು ಯೂಸ್ ಮಾಡೋದ್ರಿಂದ ನಮ್ಮ ಮುಖದ ಮೇಲೆ ಇರೋ ಪಿಂಪಲ್ಸ್, ಪಿಗ್ಮೆಂಟೇಷನ್, ಡಾರ್ಕ್ ಸರ್ಕಲ್ಸ್, ಯಾವುದೇ ಸ್ಕಿನ್ ಪ್ರಾಬ್ಲಮ್ ಇದ್ರೂ ಎಲ್ಲಾನು ದೂರ ಆಗುತ್ತೆ ಅಂಡ್ ಸ್ಕಿನ್ ಗ್ಲೋ ಕೂಡ ಆಗುತ್ತೆ. ಇನ್ನೊಂದು ವಿಷಯ ಏನ್ ಗೊತ್ತಾ, ಈ CureSkin ನ ಯೂಸ್ ಮಾಡ್ತಾ ಇರೋ 98% ಜನರಿಗೆ ಒಳ್ಳೆ ರಿಸಲ್ಟ್ ಸಿಕ್ಕೈತಿ. ಅದ್ರೊಳಗೆ ನಾನು ಒಬ್ಳು. ಹಾಗೆ ನಿಮ್ ಸ್ಕಿನ್ ಅಲ್ಲಿ ಏನಾದ್ರೂ ಪ್ರಾಬ್ಲಮ್ ಇದ್ರೆ CureSkin app ನ ಡೌನ್ಲೋಡ್ ಮಾಡ್ಕೊಳ್ಳಿ, ಬೆಸ್ಟ್ ರಿಸಲ್ಟ್ ಸಿಗುತ್ತೆ.
ರೇಷನ್ ಎಲ್ಲ ತಂದಾದ್ಮೇಲೆ ಇವತ್ತು ಊಟಕ್ಕೆ ಏನು ಅಂದ್ರ, ಊಟಕ್ಕೆ ಮಸ್ತಾಗಿ ಸೌತಿಕಾಯಿ ಪಲ್ಯ ಕೋಲ್ಡ್ ಆಗುತ್ತೆ ಅಂತೇಳಿ ಒಂದೆರಡು ಸೈಡಿಗೆ ಬಾಯ್ಲ್ಡ್ ಎಗ್. ಇದು ನನ್ನ ಸಲ ತಂದು ತಿನ್ನಕ್ಕೆ, ನೀ ತಿನ್ಬಾರ್ದು ಅದನ್ನು. ಓಕೆ, ಸ್ವಲ್ಪ ಬಾಯಿ ಕೆಟ್ಟಂಗೆ ಆಗೈತೆ. ಅದಕ್ಕೆ ಸೌತಿಕಾಯಿ ಸಾರು ಇದನ್ನು ತಿಂದ್ರೆ ಹೀಟು ಕೋಲ್ಡ್ ಬ್ಯಾಲೆನ್ಸ್ ಆಗುತ್ತೆ.
ನೋಡ್ರಿ, ನಮ್ಮ ಮನ್ಯಾಗ ಒಂದು ಕೂಸೈತಿ, ಹೆಂಗ ಆಟ ಆಡತ್ತಾ.
ಚಾಟ್ ಐತೆ ಸುಡ್ತಾ ಇದೆ, ಅದಕ್ಕೆ ಹಾಕೋತಲ್ಲ ಕಲೆ ಮುಗಲೆ.
ಮತ್ತೆ
ಗಂಡು ಮಕ್ಕಳಿಗೆ ಇಂಥವು ಇರಂಗಿಲ್ಲ,
ಯಾವ ಗಂಡ್ ಮಕ್ಳಿಗೆ ಹಾಕಿಲ್ಲ ಅದಾವು.
ಇಂಥವು ಕಿವಿ ಯಾರು?
ಹಿಂಗ್ ಕಿವಿ ಯಾರು ಇಲ್ಲ, ಸುಮ್ಮ ಇಷ್ಟೇ ಹಾಕೊಳ್ಳೋ ಅದಾವು ಇವು ಜೋತ್ಗಳು
ಹಾಂ, ಮತ್ತೆ ನಿಮ್ಗೆ ಯಾಕೆ ಹೆಣ್ಮಕ್ಳಿಗೆ ಹಿಂಗೆ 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 ಯಾಕೆ ಇರ್ತಾವ?
ಹಂಗ.
ಹೆಣ್ಮಕ್ಳಿಗೆ ಇರ್ತಾವ ಖರಾಬ್ ಡೋಗಿ ಪಾಗಿ ದೆವ್ವ ಮಾನ್ಸ್ಟರ್ ಹಂಗಿರ್ತಾವ.
ನೀವ್ ಹಂಗಿರ್ತಲ್ಲ, ಅದಕ್ಕೆ ಹಂಗಿರ್ತಾವ.
ಇದು ಮಸ್ತ್ ಐತೆ ನೋಡ್ತಾರ.
ಹಾಂ, ಕೊಡಪ್ಪ, ಸಾಕು ಕೊಡು.
Yes, good morning, good morning, good morning. ಸ್ವಲ್ಪ ಜಲ್ದಿನೇ ಎದ್ಬಿಟ್ಟಿವಿ. ಎದ್ದು ಇವತ್ತು ನೋಡಾಕತ್ತೀವಿ ನಾವು ಎಷ್ಟೊತ್ತು 7 ಗಂಟೆ ಆದ್ರೂ ಇನ್ನೂ ಸೂರ್ಯನೇ ಹುಟ್ಟಿಲ್ಲ, ಸೂರ್ಯೋದಯ ಆಗೇ ಇಲ್ಲ. ಹೌದಿಲ್ಲ? ನಮ್ಮ ಊರಾಗ ಇಷ್ಟೊತ್ತಿಗೆ ಚರ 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 ಬಿಸಿಲಿತ್ತು ನೋಡಿರ್ಬೋದು ನೀವು ವ್ಲಾಗ್ಗಳು ಮುಂಜಾನೆ ಎದ್ದುಗಳೇನೆ. ಇಲ್ಲಿ ಬಿಸಿಲಾಗ ಕಾಣವಲ್ದು, ಎಷ್ಟಾಗೈತೆ ಟೈಮ್ ನಮ್ಗೆ ಫುಲ್ ಕನ್ಫ್ಯೂಷನ್ ಆಗ್ಬಿಟ್ಟೈತಿ. ನಿನ್ಗೆ ಆಗೈತಿ ಇಲ್ಲಿ ಕನ್ಫ್ಯೂಷನ್?
ಹಾಂ,
ನಿನ್ ಕನ್ಫ್ಯೂಷನ್?
ನೆಕ್ಸ್ಟಿನಾಗ ಆದಂಗೆ ಆಗೈತಿ ಇನ್ನ. ಏನು ಬೇಡ, ಸೂರ್ಯನ ಹುಟ್ಟಿಲ್ಲ ಇನ್ನ.
ಹ್ಞೂ ಹ್ಞೂ
ಥಂಡಿಡ ಅಂತದ್ರ ಫ್ಯಾನ್ ಹಚ್ಚೀನಿ. ಫಸ್ಟ್ ವರ್ಷಿನೆಲ್ಲ ಅದಕ್ಕೆ ಫ್ಯಾನ್ ಹಚ್ಚೀನಿ.
ಪೂಜೆ ಮಾಡ್ಬೇಕಲ್ಲ ಇವತ್ತ, ಭಾಳ ದಿನ ಆಗೈತಿ, ಒಂದು 10 ದಿನ ಮೇಲೆ ಆತು ನಾವು ಹೋಗಿ ಹೋದಿಲ್ಲ. 10 ದಿನ ಆಯಿತು, 15 ದಿನ ಆಯಿತು.
15 ದಿನ ಆತು. ಅಮಾಶಿ ಮುಗೇನ್ ಹೋಗ್ಯಾವೆ, ಹುಣ್ಣಿಗೆ ಬಂದೇವಿ. 15 ದಿನ.
ಕರೆಕ್ಟಾಗಿ ಇವತ್ತು ಶುಕ್ರವಾರ ಐತಿ, ಇವತ್ತು ಪೂಜೆ ಮಾಡ್ಬೇಕು. ಪೂಜೆ ಮಾಡಿ ಆಶೀರ್ವಾದ ತೊಗೊಂಡು ದೇವ್ರ ಬಳಿ. ಪೂಜೆ ಅಂತೂ ಮಾಡ್ಕೊಂಡೆ ನಾನು ಫ್ರೆಶ್. ಈಗ ಸ್ವಲ್ಪ ಸಮಾಧಾನ ಆದಂಗೆ ಆತು ನನಗೆ. ನಾ ಎಲ್ಲರ ಮನ್ಯಾಗ ಹೆಂಡ್ತಿ ಫಸ್ಟ್ ಜಳಕ ಮಾಡಿ ಪೂಜೆ ಮಾಡ್ತಾಳೆ, ನಮ್ಮ ಮನ್ಯಾಗ ಉಲ್ಟಾ. ನಾ ಜಳಕ ಮಾಡಿ ಪೂಜೆ ಮಾಡಿದೆ, ಆ ಸುಂತಾನು ಕೆಲಸ ಮಾಡಿದ್ಲು, ಬಾಂಡೆ ತಿಕ್ಕಿ ಕಸ ಹೊಡೆದು ಮನೆ ಒರೆಸಿದ್ಲು. ಆಮೇಲೆ ಸೀದಾ ಜಳಕ ಮಾಡ್ಬಂದು ಪೂಜೆ ಮಾಡಿ.
ಕೆಲಸ ಹತ್ತಂದು ಜಲ್ದಿ ಜಳಕ ಮಾಡ.
ಕೆಲಸ ಹತ್ತತ್ತಂತಲ್ಲ ರೇ, ನಿನ್ಗೆ ಬರೀ ಇಂಥ ನೀವು ಹುಡ್ಕ್ಯಾಡ್ತಿರ್ತಿ ನೋಡು. ಏಯ್
ಕೆಲಸ ಹತ್ತಂದು ಜಾಕ ಕೊಡ್ತಾನೆ ಫಸ್ಟ್.
ನೋಡ್ರಿ, ಒಟ್ಟು ಏನರ ಒಂದು ನೆವ ಇಟ್ಬಿಟ್ಟಿರ್ತಾರೆ. ಏನೋ ನಾಷ್ಟ ಏನು ಮಾಡಿ ಬ್ಯಾಳಿ ಸರ್ ಅಂತಂದು ಮಾಡಿ ನೋಡಿ. ಇದೇನು ಕುಕ್ಕರ್ನ ಬಿಚ್ಚೇನು? ಹಾಂ,
ಪಾಂಡಿ ಹೊಡಿಬೇಕು.
ಪಾಣಿಗೆ ಮತ್ತು ಹೊಡಿ. ಏನು ಮಾಡತ್ತೀನಿ?
ಹವಾ ಹೋಗಕ್ಕೆ.
ಇದೇನು ಅರ್ಧ ಆ್ಯಪಲ್ ತಿಂದು ಅರ್ಧ ಇಡ್ತಿಯಲ್ಲ ನೀನು? ತಿನ್ನು ಅದೊಂದಿಟ್ಟು.
ಒಮ್ಮೆ ಹೋಗಲ್ ತಡಿ ನಿಮ್ಗೆ.
ಬಾ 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 ಬಾ.
And the moonlight is.
ಬರೀ ಎಲ್ಲರೂ ನಾಷ್ಟ ಮಾಡುಮ. ಸುಂಟಂದ ಐಡಿಯಾ ಇನ್ ಮ್ಯಾಲಿಂದ ದಿನ ತತ್ತಿ ತಿಂತಾಳಂತ, ಒಂದಿನ ಮಿಸ್ ಮಾಡಲ್ಲಂತ, ಅಮಾಸೆ ನೋಡಲ್ಲಂತ, ಹುಣ್ಣಿ ನೋಡಲ್ಲಂತ.
ಅಮಾವಾಸ್ಯೆ ದಿನ ತಿನ್ನಲ್ಲ. ತೀರಾ ಹೇಳ ಹೇಳ ಅಂದ್ರೆ.
ನನ್ನ ಟಿ ಶರ್ಟ್ ಹಾಕೊಂಡು ಹಂಗೆ ರುಬ್ಬುದ ರುಬ್ಬುದೇನ? ಹಾಂ, ಅಲ್ಲೆಲ್ಲ ಹೊರಗೆ ಹಾಕೊಂಡು ಹೋದಾಗ ನಿನ್ನ ಹೆಂಡತಿ ಟಿ ಶರ್ಟ್ ಹಾಕೊಂಡ್ ಬಂದಿಲ್ಲ ಅನ್ಬೇಕು ನೋಡೋರೆಲ್ಲ.
ಅಯ್ಯ, ಇದು ನಿಂದಂತ ಎಲ್ಲರಿಗೂ ಗೊತ್ತಾಗುತ್ತ.
ಅದಕ್ಕೆ ಹೇಳಾಕತ್ತೀನಿ ವಿಡಿಯೋದಾಗ, ಎಮರ್ಜೆನ್ಸಿ ಇರಲಿ ಪ್ರೂಫ್ ಅಂತೆ. ಚಂತನ ನಮ್ಗೆ ಸೂರ್ಯನ ಕಾಣಲಿಲ್ಲ ಇವತ್ತು. ಸಂಜೆ ಆಗುವಂಥ ಟೈಮ್, ಸಂಜೆ 3, 3:30 ಆ ಟೈಮಿಗೆ ನಮ್ದೆಲ್ಲ ಕೆಲಸ ಮುಗಿಸ್ಕೊಂಡು ಹೊರಗೆ ಹೋಗ್ಬೇಕಂತ ಮಾಡಿದ್ರೆ ಬಿಸಿಲು ಇನ್ನೂ ಬಿದ್ದಿಲ್ಲ. ನೋಡ್ರಿ ಹೆಂಗೈತೆ ಕ್ಲೈಮೇಟ್. ಜಾಸ್ತಿ ಬಿಸಿಲಿದ್ರೆ ಬಿಸಿಲು ಐತೆ ಅಂತೀವಿ, ಬಿಸಿಲು ಇಲ್ಲ ಅಂದ್ರೆ ಇಲ್ಲ ಅಂತಂತೀವಿ. ನಮ್ಮ ಗಾಡಿ ಮೇಲೆ ಎಲ್ಲಿ ಸ್ಕ್ರಾಚ್ ಹಾಕಾರ ಹುಡುಗರು ಇವರು. ಭಾಳ ಸಾವಕಾಶ ನಡೀತಲ್ಲ, ಇಷ್ಟ್ಯಾಕೆ ಸಾವಕಾಶ?
ಗಾಡಿ ಒರ್ಸ್ಬೇಕ.
ನಾ ಒರೆಸ್ತೀನಿ ಬಿಡು. ಈಗ ನಿನ್ನ ಸೀಟ್ ಒರೆಸ್ ನೋಡು ಮೊದಲು. ನೀ ಕುಂದ್ರ ಸೀಟ್ ಒರೆಸ್ಬೇಕು ಮೊದಲು ನಿನಗೆ. ಮತ್ತೆಲ್ಲಿ ಅವ್ವ ಅಂತ ಮತ್ತೆಲ್ಲಿ ಚಪ್ಪಲ್ ಸ್ಟ್ಯಾಂಡ್ ತರುವ?
ತಗೊಳ್ಳೋಣ ಅಲ್ಲ.
ಚಪ್ಪಲ್ ಸ್ಟ್ಯಾಂಡ್ ತಗೋಬೇಕು. ಇನ್ನ ಚಪ್ಪಲ್ ಮನಿ ಮುಂದೆ ರಾಶಿ ರಾಶಿ ಬಿದ್ದಾವ. ಮತ್ತೊಂದ್ ಎರಡು ಜೋಡಿ ಶೂಸ್ ಚಪ್ಪಲ್ ತಗೊಂಡಿವಲ್ಲ, ಚಪ್ಪಲ್ ಇಡಕ್ ಜಾಗ ಇಲ್ಲ ನಮ್ಗೆ. ಇಲ್ಲ ಚಪ್ಪಲ್ ಇಡಾಕ ಸ್ಟ್ಯಾಂಡ್ ತಗೋಬೇಕಂತೆ. ಏನೇನ್ ಅದಾವ ಚಪ್ಪಲ್ ಇಡಕ್ ಸ್ಟ್ಯಾಂಡ್ ಅಂದ್ರೆ ಇವೇನೇನು? ಎಲ್ಲಾ ಕಡೆ ಹುಡ್ಕ್ಯಾಡ ಹೋಗ್ತೀವಿ, ಅಲ್ಲಿ ಬುಲೆ ಕೂತೈತ್ ನಾವು ನೋಡು. ಇದೇನು ವೇಟ ಇಲ್ಲ ಅಲ್ಲಿ ಇದು.
ಜಾಸ್ತಿ.
ಹಂಗ ಹಿಂಗ ಚೌಕಾಸಿ ಮಾಡಿ ವಜ್ಜ 10 ರೂಪಾಯಿದಾಗ ಬಿದ್ದಿತ್ತು ನೋಡು. ಅವ ನಾನು 10 ರೂಪಾಯಿ ಬಿಡಾಕೋಲ್ಲ ಅಂತ ನಾ ಯಾಕೆ ಬಿಡ್ಲಿ? 250 ರೂಪಾಯಿ ಕೊಟ್ಟಿವಿ ಅದಕ್ಕೆ. ಅದು ಇರ್ಲಿ, ನೀವು 10 ರೂಪಾಯಿ ನೋಡ್ತೀರಿ, ನಾವು 10 ರೂಪಾಯಿ ನೋಡ್ಬೇಕಲ್ಲ. ಹಾ, ಇರ್ಲಿ ಬಿಡಿ. ಈ ಸಲ ಇದನ್ನೇ 400 ರೂಪಾಯಿ ಅಂದಿದ್ರಲ್ಲ, 400 ಅಂದಿದ್ರಿ, ಈ ಸಲ ತಗೊಂಡ್ ಹೊಂಟಿವಿ ನೋಡ್ರಿ. ಹೆಂಗೈತ್ ನಮ್ಮ ಸಂಸಾರ, ಹಿಂದ್ ಹಾಕೊಂಡು ಹೋಗೋದು ಈಗ. ಇಲ್ಲೇ ಇರ್ಲಲ್ಲ?
ಹ್ಮ್.
ಹಾ, ಏನಾಗಲ್ಲ, ಬಸ್ ನಡೀತೀವಿ. ಸ್ಟಾರ್ ಬಜಾರ್ಗೆ ಬಂದು ಒಂದ್ ಸ್ವಲ್ಪ ಸಾಮಾನು ತೊಗೊಳೋದೈತಿ, ಸಾಮಾನು ತೊಗೊಂಡು ಹೋಗು. ಪಾಲಕ್ ಸಸ್ತ ಸಿಗುತ್ತೆ. ನೀವು ಇಲ್ಲಿ ನೋಡಿದ ಇಟ್ಟಿಟ್ಟ
ಇದು 7 ರೂಪಾಯಿ.
ಅಯ್ಯೋ, ಇದೇ ಇಟ್ಟೈತಿ ನೋಡಿ.
7 ರೂಪಾಯಿ ಇದು.
ಮತ್ತೆ ಏನೇನಾರು ತೊಗೊಳೋದ ನೋಡ್ತಂತ ತೊಗೊಂಬಿಡು. ಹಗಲೇ ಮೂಲ ಅಡ್ಡಾಡಕ್ಕಾಗಲ್ಲ.
ತಗೊಳ್ಳೋದೇನಿಲ್ಲ, ರೇಷನ್ ಐತೆಲ್ಲ.
ಹಾಂ ನಡಿ. ಜೋಡಿಯ ಮುಂದೆ ಬಂದ್ರ ಹಂಗ ಗಜ್ಜ ಹಾಕೇ ಬಿಡ್ತಾರೆ ಪಾನಿಪುರಿ. ಹಾ ಭಯ್ಯ ಬರ್ರಿ.
ಒಲ್ಲೆ ಅನ್ನಕ್ ಬರಂಗಿಲ್ಲ. ಪಾನಿಪುರಿ ಅಂದ್ರೆ ಏನು ಖುಷಿ ಮಾರ್ರೆ ಅವರಿಗೆ. ಸ್ಪೆಷಲ್ ನಿಶಾನ್ ಪಾನಿಪುರಿ ರೆಡಿ ಆಗುತ್ತೆ. ಸಾಕು ಸಾಕು, ಒಬ್ರೆ ಒಂದೇ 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 ಸಾಕು. ನನಗೆ ಬೇಡ, ಇವ್ರಿಗಿಷ್ಟೇ. ಅವ್ರಿಗೆ ಗೊತ್ತಾಗ್ಬಿಟ್ಟೈತಿ, ಎರಡು ಸಲ ತಿಂದಾಳಿಲ್ ಸುಂತ ನೋಡಿಲ್ ಮಾಡಿ ಮಾಡಿ ರೆಡಿ ಮಾಡಿ ಇಡಾಗುತ್ತಾರೆ. ಸ್ಪೀಡ್ ತಿನ್ನಲಿ ಹುಡುಗಿ ಅಂತ ಗೊತ್ತೈತೆ ಅವ್ರಿಗೆ. ನೀವು ಸ್ಪೀಡ್ ತಿನ್ನಲ್ಲ ಅಂತ ಗೊತ್ತೈತಿ, ಇಲ್ಲಿ ಮಾಡಿ ಮಾಡಿ ನೋಡಲ್ಲ ಸೈಡಿಗೆ ಇಡಾಗುತ್ತಾನೆ. ನೀವು ಕೈಯಾಗ ಹಿಡ್ಕೊಂಡಾನ ಅಲ್ಲಿ ತಿನ್ನಲಿ. ಇದ್ರಾಗ ನಾವು ಲಾಸ್ಟ್. ನಾನು ಹೇಳ್ತ ಎಲ್ಲದ್ರೊಳಗೂ ಸ್ಲೋ ಅಂದೆ, ತಿನ್ನಕ್ಕೂ ಸ್ಲೋ, ಪಾನಿಪುರಿ ತಿನ್ನಕ್ಕೆ ಸ್ಲೋ. ನಿನ್ನ ಸ್ಲೋ ತಿನ್ನೋರು ನೋಡೇ ಇಲ್ಲ ಅಂತವ್ರು ಇನ್ನೋರ್ಗು. ಅಷ್ಟು ಸ್ಲೋ ತಿನ್ನಾಗ್ತೀನಿ ನೀನು. ನೋಡಲ್ಲ, ಒಂದು ಪಾನಿಪುರಿ ತಿನ್ನಕ್ಕೆ ಆಗೋದಾಗೋದು ಇಲ್ಲ. ಆರಾಮ್ ತಿನ್ನ, ಆರಾಮ್ ತಿನ್ನ. ಫುಲ್ ಎಳೆ ಎಳ್ನೀರು ಓಡಿಸಿ ಫುಲ್ ಒಟ್ಟ ಕೊಬ್ಬರಿನೇ ಇಲ್ಲಿದ್ರಾಗ.
ಚಿಯರ್ಸ್.
ಏ ಚೆಲ್ತಲ್ಲ ನೀನು.
ಎಂತಿಲ್ಲ.
ಪಾನಿಪುರಿ ತಿನ್ನೋ ನನ್ನ ನೆನಪು ಇಲ್ಲ ನೋಡಿ. ಈಕಿ ಎಳ್ನೀರು ಕುಡಿಸ್ಬೇಕು ಅನ್ನೋದು. ಪಾನಿಪುರಿ ತಿನ್ಸತ್ತಿದ್ದಿಲ್ಲ ನಿನಗೆ, ಎಲ್ಲ ವೇಸ್ಟ್. ಹಾ, ಹಳ್ಳಿ ದಾರಿಯಲ್ಲಿ ನಾಗು ಏನು ಯಾವ್ದೋ ಸಾಂಗ್ ಐತಲ್ಲ ಸ್ವಂತ, ಯಾವ್ದದು? ಇಬ್ರು ಗಂಡ ಹೆಂಡತಿ ಹೋಗ್ತಿರ್ಬೇಕಾದ್ರೆ ಹಾಡು ಹಾಡ್ತಾರಲ್ಲ, ಯಾವ್ದದು? ಡಾರ್ಲಿಂಗ್ ಡಾರ್ಲಿಂಗ್ ಅಲ್ಲ, ಗಂಡ ಹೆಂಡತಿ ಹಾಡ್ತಾರಲ್ಲ, ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಅಂತ. ಇರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ. ನೋಡಿದ್ರಲ್ಲ ಹುಚ್ಚರದಾರ ಅನ್ಕೊಂಡ್ಬಿಡ್ತಾರ.
ಇಲ್ಲಿ ಯಾರು ನೋಡಲ್ಲ.
ಹಂಗತೆ ಅವ್ರು ನೋಡಲ್ಲ, ತಿಳ್ಕೊ.
ಎಳ್ನೀರು ಹೊಟ್ಟೆ ತುಂಬಾ ಎಳ್ನೀರು ಕುಡ್ದು.
ಹ್ಞೂ, ಹೊಟ್ಟೆ ತುಂಬ ಎಳ್ನೀರು ಕುಡಿದು ಓಡ್ ಓಡಿ ಅಡ್ಡಾಡೋತಾಳ.
ಪಾನಿಪುರಿ ನನಗೆ ಎಳ್ನೀರು ಕುಡು, ಎಳ್ನೀರು ಕುಡಿಬೇಕಂತ ನೆನಪಿಲ್ಲ, ಪಾನಿಪುರಿ ನೆನಪಿರ್ತದ ಆಮೇಲೆ.
ನನಗೂ ನೆನಪಿಲ್ಲ ಈಕಿ ಪಾನಿಪುರಿ ತಿಂತಾಳಂತ. ಇಲ್ಲಿ ಎಳ್ನೀರ್ ಇನ್ನ ಕುಡಿಸ್ಬೇಕಂತ ನೆನಪಿತ್ತಂದ್ರೆ ಈಕಿ ಪಾನಿಪುರಿ ತಿನ್ನಿಸ್ತಿದ್ದಿಲ್ಲ ನಾನು.
ನನಗೆ ನೆನಪಿತ್ತು.
ಮೋಸ ಮಾಡಿ ಮೋಸ ಮಾಡ್ತೀನಿ ನಾನು, ಮೋಸ ಮಾಡಿ ಮೋಸಗಾತಿ ನಾ ಕುಡ್ಸತ್ತಿದ್ದಿಲ್ಲ.
ಹಾ, ಹೌದು. ತಾ ತಿಂದೇ ಇಲ್ಲ, ನನ್ನ ಪ್ಲೇಟ್ ತಗೊಂಡ್ ತಗೊಂಡ್ ಪಾನಿಪುರಿ ತಿಂದಿಲ್ಲಪ್ಪ.
ಏ ಉಳಿತಾವ ಅಂತೇಳಿ ತಿಂದಿಲ್ಲ ನಾನು, ವೇಸ್ಟ್ ಆಗತ್ತೆ ಅಂತೇಳಿ.
ಹಾ, ನೆವ ನೆವ ನೋಡು.
ಹೌದು.
ನಡಿ ಪಟ ಪಟ ಹೋಗುಣ.
ನೋಡು ಯಾಕೆ ಮಾಡ್ತಿ ಅದು ಹಾಳಿ ಏನು ಮಾಡ್ತಿ ನಿನಗೆ? ಹರಿತಾ ಏನ್ ಬಿಡ, ಮಳಿ ಗಿಳಿ ಬಂತಂದ್ರ ಜಂಕ್ ಪಂಕ್ ಇದು ಮಾಡುತ್ತೆ. ಅದೇನ್ ಮಾಡುತ್ತೆ ಹೇಳಿ ನಿನಗೆ? ಹಾಳಿ ಮನೆ ಮನೆ ಇಡ್ತೀವಿ ಅದನ್ನ. ವಾ ವಾ ವಾ, ಇದ್ರಕಿನ ಹಿಂಗ ನೋಡಿದ್ರೆ ಹಿಂಗೆ ಹೊಲಸು ಕಾಣ್ತಿರ್ತೈತಿ. ಅಂತ ನೀರು ಊರಾಗ ಕುಡ್ದಾಳ, ಇಲ್ಲಿ ಬಂದು
ಯಾವಾಗ ಕುಡ್ದಿನಿ? ಯಾವಾಗ ಕುಡ್ದಿಲ್ಲ ನಾ ಜೀವನದಾಗ ಕುಡ್ದಿಲ್ಲ.
ಯವ್ವ ಅಲ್ಲಿ ನಮ್ಮ ಜೀವನದಾಗ ಕುಡ್ದಿಲ್ಲ. ನಾನೇ ಎಷ್ಟೋ ಸಲ ತಂದು ಕೊಟ್ಟಿನಿ ಊರಾಗಿದ್ದಾಗ ಮೊನ್ನೆ.
ಅಂತ ನೀರು
ಹಾಂ
ಹೇಳ ಅಂದ್ರೆ ಹೇಳ ಅಂತ ಹೇಳ.
ಖರೆ, ನಾನೇ ಕೊಟ್ಟಿನಿ ನಿನಗೆ. ನೋಡಿ ಸ್ವಚ್ಛ ಬಿಡಿ ಜಾಗ, ಸ್ಟ್ಯಾಂಡ್ ಇಡಕ್ಕಲ್ಲೇ ಈಗ ನಮ್ಮ ಸ್ಟ್ಯಾಂಡ್ ಇಟ್ಟು ಅಲ್ಲಿಟ್ರೆ ಇವೆಲ್ಲ ಚಪ್ಪಲ್ಗಳು ಹೆಂಗಾಗ್ಯಾವ ನೋಡು ಮಾರ್ರೆ, ಚಪ್ಪಲ್ ಹಾಳಾಗ್ಬಿಡ್ತಾವ.
ಬೇಡನಾ?
ಹಾಂ ಹಾಂ, ಎಸ್, ಇನ್ಸ್ಟಾಲ್ ಆಯ್ತು. ಹೆಂಗಾಗಿ ನೋಡಿ, ಹೊಲಸ್ ಒರೆಸ್ತೆ ನೋಡೋನು.
ಈಗೇನು ಹಾಕೊಳ್ಳಲ್ಲ.
ಹಾಕೊಳ್ಳಾರ್ದು ಎಲ್ಲಕಿನ ತಳಗಿಡ್ತೀಯನ? ಹಾಂ, ಇವು ನೋಡು. ಸಾಲ್ತಾವಿಲ್ಲ ಮ್ಯಾಲೆ?
ಅವನ ಇಲ್ಲಿ ಬಿಡು.
ಹಾಂ, ಯಾವನು?
ಈಗ ಹಾಕೊಳ್ಳೋ.
ಸೆಂಟ್ರಕ್ಕ? ಹಾಂ.
ಇಲ್ಲಿ ಇಷ್ಟು ಎತ್ತರ ಕಾಲ ಎತ್ತಿಡ್ಬೇಕಂತ.
ಆಯ್ತು, ಇವೆಲ್ಲಕಿನ ಮ್ಯಾಲೆ ಬ್ಯಾಡ.
ಬೇಡ.
ಎಲ್ಲಕಿನ ಮ್ಯಾಲೆ ಬೇಡ, ಸೆಂಟ್ರ್ ಕಡೆ. ಹಾಂ, ಓಕೆ. ಇಲ್ಲಿ ಮ್ಯಾಲೆ ಬೇಕಾದ್ರೆ ನಾನು ಇಡು, ಇಲ್ಲ ಇಡ್ತೀನಿ. ಇಲ್ಲ ತಂಬ ನೀನು ಇಡಕ್ಕಾಗತ್ತಿಲ್ಲ, ನಿನ್ನ ಕಾಲು ಎತ್ತಿ.
ಕಾಲ ಎತ್ತಿಡಕ್ಕಾಗಲ್ಲ.
ಅಯ್ಯೋ ಶಿವನೇ, ಫುಲ್ ಆತು ನೋಡು. ಈಗ ಸ್ವಲ್ಪ ಬೈಲ್ ಬೈಲ್ ಅನ್ನಿಸ್ತು ನೋಡು. ಮೊದಲು ಇದೆಲ್ಲ ಚಪ್ಪಲ ಚಪ್ಪಲ ಇಲ್ಲಿ ಬಾಗಿಲಿಗೆ ಬರ್ತಿದ್ದವು.
ನೀರಿಲ್ಲ.
ಚಂದ ಹೇಳಲ್ಲ ಹಂಗೆ ಹೇಳ್ತಿ.
ಹೇಯ್, ನೀರ್ ತಗೋಬಾ, ನೀರಿಲ್ಲ.
ಬೆಟ್ಟನಂದ್ರೆ ಎರಡು.
ಬಿಡಬೇಡಪ್ಪ, ಹೊರಗೆ ಹೋಗ್ಬಿಡು. ಗಪ್ ನಾರ್ತಿತ್ತು ಇಲ್ಲಿ ಬಿಟ್ರ.
ಏನ?
ಇಲ್ಲಿ ಬಿಟ್ರೆ ಗಪ್ ನಾರ್ತಿತ್ತು, ಹೊರಗೆ ಹೋಗ್ಬಿಡು.
ಏಯ್, ಗಜ್ಜು ಗಜ್ಜು ಬಿಡ್ತೀನಿ ಗಜ್ಜು.
ಗಜ್ಜ ನಾ ಏನೋ ಅನ್ಕೊಂಡ್ಬಿಟ್ಟಿದ. ಜಲ್ದಿ ಬಾರ, ನೀರಡ್ಕೆ ಐತಿ.
ದೂರ ಇಲ್ಲ, ತೋತರ್ತೀನಿ. ವ್ಲಾಗ್ ಕಂಟಿನ್ಯೂ ಮಾಡ್ಬೇಕು ಅನ್ಕೊಂಡೆ, ಬಟ್ ಟೈಮ್ ಇಲ್ಲ. ಕೆಲಸ ನಂದು ಇನ್ನೂ ಭಾಳ ಪೆಂಡಿಂಗ್ ಉಳ್ದೈತಿ. ಈಕೆ ನೋಡ್ರಿಕೆ ಅವ್ರ ಮನ್ಯಾಗ ಚಾಲೂ ಮಾಡಿಬಿಟ್ಟ. ಫೋನ್ ಇದ್ರೆ ಸಾಕು.
ನೀ ಯಾಕೆ ಹಂಗೆ?
ಯಾಕೆ ಸ್ಟೈಲ್ ಅದು ನಂಗೆ ಗೊತ್ತಾಗಲ್ಲ. ಓಕೆ, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡುವು. ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವಿಡಿಯೋದೊಳಗೆ. ಅಲ್ಲಿವರೆಗೂ ಎಲ್ರಿಗೆ ಬಾಯ್.